ನಮಸ್ತೆ ಫ್ರೆಂಡ್ಸ್, Avishkarಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ಉಳಿದಿರೋ ಅನ್ನ ಮತ್ತು ತೆಂಗಿನಕಾಯಿ ಎರಡನ್ನೂ ಬಳಸ್ಕೊಂಡು ಒಂದು ಮೆದು ದೋಸೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಅಳತೆಗೆ ಈ ಲೋಟನ ತಗೊಂಡಿದ್ದೀನಿ. ಈ ಲೋಟದಲ್ಲಿ 4 ಲೋಟದಷ್ಟು ಅಕ್ಕಿನ 5 ಗಂಟೆ ಮುಂಚೆನೇ ನೆನೆಸಿಟ್ಟಿದ್ದೆ. ಅಕ್ಕಿ ಅಷ್ಟೇ, ಇದಕ್ಕೆ ಉದ್ದಿನಬೇಳೆ, ಮೆಂತ್ಯ ಯಾವುದನ್ನು ಹಾಕಲ್ಲ. ಮತ್ತು ಇದೇ ಲೋಟದಲ್ಲಿ 2 ಲೋಟ, 4 ಲೋಟ ಅಕ್ಕಿ, 2 ಲೋಟದಷ್ಟು ಉಳಿದಿರೋ ಅನ್ನ ಮತ್ತು 1 ಲೋಟದಷ್ಟು ತೆಂಗಿನಕಾಯಿ. ಒಂದು ತೆಂಗಿನಕಾಯಿ ಒಡೆದಿರೋ ನೀರು, ಅದಕ್ಕೆ ನಾನು 4 ಗಂಟೆ ಮುಂಚೆನೇ 1 ಸ್ಪೂನ್ ಸಕ್ಕರೆ ಹಾಕಿ ಟೈಟಾಗಿ ಮುಚ್ಚಿಟ್ಟಿದ್ದೆ. ಅದನ್ನು ಈ ದೋಸೆ ರುಬ್ಬಬೇಕಾದ್ರೆ ಹಾಕ್ಕೊಳ್ತೀನಿ. ಇದನ್ನು ಹಾಕೋದ್ರಿಂದ ಫರ್ಮೆಂಟ್ ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಈಗ ಮೊದಲಿಗೆ ಒಂದು ಮಿಕ್ಸರ್ ಜಾರಲ್ಲಿ ಸ್ವಲ್ಪ ಅಕ್ಕಿ ಮತ್ತು ಅನ್ನ, ತೆಂಗಿನಕಾಯಿ ಅಷ್ಟನ್ನು ಸೇರಿಸಿ ರುಬ್ತೀನಿ. ತೆಂಗಿನಕಾಯಿ ಪೀಸಸ್ ಮಾಡಿ ಇಟ್ಕೊಂಡಿದ್ದೆ, ತುರಿಲಿಲ್ಲ. ಮತ್ತು ಅನ್ನ ನಾನು ತೋರಿಸಿದ್ದು ಮೆಜರ್ಮೆಂಟ್ ಲೋಟದಲ್ಲಿ 2 ಲೋಟದಷ್ಟು ಅನ್ನ ಇದು. ಮತ್ತು 4 ಗಂಟೆ ಮುಂಚೆನೇ ಒಡೆದು ಸಕ್ಕರೆ ಹಾಕಿ ಮುಚ್ಚಿಟ್ಟಿದ್ದ ತೆಂಗಿನಕಾಯಿಯ ನೀರು ಇದನ್ನು ಹಾಕ್ಕೊಂಡು ರುಬ್ತೀನಿ. ಹಿಟ್ಟು ರುಬ್ಬಿದ್ದಾಗಿದೆ. ಈಗ ಉಪ್ಪು ಹಾಕ್ತಾಯಿದ್ದೀನಿ. ಇವತ್ತು ನಾನು ಬೇಳೆ ಎಲ್ಲ ಏನು ಹಾಕದೇ ಇರೋದ್ರಿಂದ ಉದ್ದಿನಬೇಳೆ, ಮೆಂತ್ಯ ಉಪ್ಪು ಹಾಕಿ ಕಲಸಿಟ್ಬಿಡ್ತೀನಿ. ಉಪ್ಪು ಹಾಕಿದ್ರೆ ಫರ್ಮೆಂಟ್ ಆಗೋದಕ್ಕೆ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಈಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. 1.5 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಮತ್ತು ಇದಕ್ಕೆ ನಾನು ಅಕ್ಕಿ ಹಾಕಿರೋದು IR8 ಅಂತ ರಾ ರೈಸು. ದೋಸೆ ಅಕ್ಕಿ ಅಂತ ಸಿಗುತ್ತಲ್ಲ, ಅದನ್ನು ಬೇಕಾದರೂ ಹಾಕ್ಕೊಳ್ಬೋದು, ಇಲ್ಲ ಊಟದ ಅಕ್ಕಿ ಸೋನಾ ಮಸೂರಿ ಅಕ್ಕಿ ಬೇಕಾದರೂ ಹಾಕ್ಕೊಳ್ಬೋದು. ಈಗ ಮುಚ್ಚಿಟ್ಟು ಫರ್ಮೆಂಟ್ ಆಗೋದಕ್ಕೆ ಬಿಡೋಣ. ಮೆದು ದೋಸೆಗೆ ಹಿಟ್ಟು ರುಬ್ಬಿ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೆ. ಈಗ ನೋಡೋಣ ಫರ್ಮೆಂಟ್ ಆಗಿದೆಯಾ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಇದು ಕಾಯಿ ನೀರು ಹಾಕಿದ್ರಿಂದ ಈ ಥರ ಫರ್ಮೆಂಟ್ ಆಗುತ್ತೆ. ಇದರಲ್ಲಿ ಉದ್ದಿನಬೇಳೆ, ಮೆಂತ್ಯ ಯಾವುದು ಹಾಕದೇ ಇದ್ರೂ ತುಂಬ ಚೆನ್ನಾಗಿ ಫರ್ಮೆಂಟ್ ಆಗಿದೆ. ನೀವು ಇದೇ ಮೆಥಡ್ ಫಾಲೋ ಮಾಡಿ. ಈ ಥರ ಸೆಟ್ ದೋಸೆ, ಮೆದು ದೋಸೆ ಯಾವುದೇ ಮಾಡಿದ್ರೂ ಕಾಯಿ ನೀರು ಹಾಕಿ ಕಲಸಿದ್ರೆ ಈ ಥರ ಬರುತ್ತೆ, ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ ದೋಸೆ ಹಿಟ್ಟು. ಸ್ವಲ್ಪ ನೀರು ಹಾಕ್ತೀನಿ. ಮಾಮೂಲಿ ಎಲ್ಲ ದೋಸೆ ಮಾಡೋದಕ್ಕೆ ಯಾವ ಹದದಲ್ಲಿ ಕಲಿಸ್ತೀವೋ ಅದೇ ಹದ ಕರೆಕ್ಟಾಗಿರುತ್ತೆ. ನೋಡಿ, ಈ ಥರ ಇಷ್ಟು ಹದದಲ್ಲಿ ಕಲಸಿದ್ದೀನಿ. ಈಗ ದೋಸೆ ರೆಡಿ ಮಾಡ್ಕೊಳ್ಳೋಣ. ಹಿಟ್ಟು ರೆಡಿ ಆಯಿತು. ಉಪ್ಪು ನೆನ್ನೆನೇ ಹಾಕಿ ನಾನು ಕಲಸಿಟ್ಬಿಟ್ಟಿದ್ದೆ, ಹಾಗಾಗಿ ಉಪ್ಪು ಹಾಕೋದು ಎಲ್ಲ ಏನು ಕೆಲಸ ಇಲ್ಲ, ಡೈರೆಕ್ಟಾಗಿ ದೋಸೆ ಮಾಡ್ಕೊಳ್ಳೋದು.
ಸ್ವಲ್ಪ ಎಣ್ಣೆ ಹಚ್ಚಿ ಟಿಶ್ಯೂ ಪೇಪರಲ್ಲಿ ಒರೆಸ್ದೆ. ಈಗ ನೀರು ಹಾಕಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ದೋಸೆ ಹಾಕೋಣ. ಈ ದೋಸೆನ ತುಂಬ ತೆಳ್ಳಗೆ ಹಾಕಬಾರ್ದು, ಸ್ವಲ್ಪ ದಪ್ಪಗೆ ಇರಬೇಕಾಗತ್ತೆ. ಸಣ್ಣ ಊರಿನಲ್ಲೇ ಬೇಯಿಸಬೇಕಾಗುತ್ತೆ. ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಾಕಿ ಬೇಯಿಸ್ಬೋದು. ಆಮೇಲೆ ಒಂದೇ ಸೈಡು ಬೇಯಿಸೋದು ಈ ದೋಸೆನ. ಉಳಿದಿರೋ ಅನ್ನ ಬಳಸಿ ಮಾಡಿದ್ದ ಮೆದು ದೋಸೆ ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ಕಾಯಿ ಚಟ್ನಿ ಜೊತೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಮೃದುವಾಗಿರುತ್ತೆ ಈ ದೋಸೆ. ನೋಡಿ, ಒಳ್ಳೆ ಹತ್ತಿ ಥರ ಇರುತ್ತೆ. ಜಾಸ್ತಿ ಸಾಮಗ್ರಿಗಳನ್ನೇನು ಬಳಸಿಲ್ಲ, ಸಿಂಪಲ್ಲಾಗಿ ಮಾಡಿರೋವಂಥದ್ದು, ಉಳಿದಿರೋ ಅನ್ನದಲ್ಲಿ ಮಾಡಿರೋ ಅಂಥದ್ದು. ಹೇಗನ್ನಿಸ್ತು ಅಂತ ನೀವು ಒಂದು ಸಲ ಟ್ರೈ ಮಾಡಿ ಕಾಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.